ವಾರ ಪರಿಹಾರ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾನಿದ್ದೀನಿ ಕಾರ್ಯಕ್ರಮದಲ್ಲಿ ಆದರ್ಶನೀಯ. ನನ್ನ ಜೊತೆಗೆ ಖ್ಯಾತ ಸಂಖ್ಯಾಶಾಸ್ತ್ರಜ್ಞರಾದಂತಹ Aryavardhan ಗುರುಗಳಿದ್ದಾರೆ. ಸೊ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೀನಿ. ಅದಕ್ಕಿಂತ ಮುಂಚೆ ಇವತ್ತು ನಾವು ಮಾತಾಡುವಂತಹ ವಿಷಯದ ಬಗ್ಗೆ ಹೇಳಲೇಬೇಕು. ಸೊ ಹೆಣ್ಣು ಮಕ್ಕಳಿಗೆ ಜಾತಕಕ್ಕಿನ್ನ ಋತುಮತಿ ಆದಂತಹ ದಿನಾಂಕ ಬಹಳಷ್ಟು ಪ್ರಾಮುಖ್ಯತೆ ಪಡೆಯುತ್ತಂತೆ. ಸೊ ಹಾಗಾದರೆ ಏನದು, ಯಾವ ರೀತಿಯಾದಂಥ ಪ್ರಾಮುಖ್ಯತೆ ಪಡೆಯುತ್ತೆ? ಅಷ್ಟೇ ಅಲ್ಲ, ಯಾವ ವಾರ ಆದರೆ ಒಳಿತು, ಯಾವ ವಾರ ಆದರೆ ಒಳಿತಲ್ಲ, ಅವೆಲ್ಲದರ ಕುರಿತಾಗಿ ಗುರುಗಳು ನಮ್ಮೊಟ್ಟಿಗೆ ಇವತ್ತು ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಸೊ ಕಾರ್ಯಕ್ರಮಕ್ಕೆ ಮೊದಲಿಗೆ ಆತ್ಮೀಯವಾದಂತಹ ಸ್ವಾಗತ ಗುರುಗಳೇ.
ನಮಸ್ಕಾರ. ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಧರ್ಮದಾಯ ಭಜತಾಂ ಕಲ್ಪವೃಕ್ಷ ಕಾಮಧೇನು ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀ ದೇವಿ ನಮಸ್ತೆ. ಅರಿವು ಶರಣದೆ, ಗುರುಗೂ ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ ಅಭಿಮಾನಿ ದೇವ್ರಿಗೆ ಗೊತ್ತು.
ಓಕೆ ಗುರುಗಳೇ, ನಾವು ಹೇಳ್ದಂಗೆ ಋತುಮತಿ ಆಗುವಂಥ ದಿನಾಂಕ ಬಹಳ ಪ್ರಾಮುಖ್ಯತೆ ಪಡೆಯುತ್ತೆ ಹೆಣ್ಮಕ್ಳಲ್ಲಿ ಅಂತ ಹೇಳ್ತಿದ್ರಿ. ಸೊ ಯಾವ ರೀತಿಯಾದಂಥ ಪ್ರಾಮುಖ್ಯತೆ ಪಡೆಯುತ್ತೆ? ಸೊ ಆ ದಿನಾಂಕವನ್ನ ನೀವು ಬರೆದಿಟ್ಕೊಳ್ಬೇಕು, ಆ ದಿನಾಂಕ ಇಟ್ಕೊಂಡೇ ಮುಂದಿನ ಕಾರ್ಯವನ್ನ ಮಾಡಬೇಕು ಅನ್ನೋ ಥರ ನೀವು ಹೇಳ್ತಿದ್ರಿ. ಸೊ ಯಾಕೆ, ಹೇಗೆ?
ನೋಡಿ, ಭಾಳ ಹೆಣ್ಣು ಮಕ್ಕಳಿಗೆ ಎರಡು ಜಾತಕ ಆಗುತ್ತೆ, ಗಂಡು ಮಕ್ಕಳಿಗೆ ಒಂದು ಜಾತಕ ಆಗುತ್ತೆ. ಒಂದೇ ಒಂದು ಭಾಳ ಇಂಪಾರ್ಟೆಂಟ್ ಮೊದಲನೇ ಜಾತಕ ಆಗುತ್ತೆ. ಆದರೆ ಹೆಣ್ಮಕ್ಳಿಗೆ ಋತುಮತಿ ಆಗಿದ ತಕ್ಷಣ ಒಂದು ಕುಂಡಲಿ ಚೇಂಜ್ ಆಗುತ್ತೆ. ತಾಯಿ ಸ್ಥಾನ, ಗರ್ಭಕೋಶ ಸ್ಥಾನವನ್ನು ಅದು ಭಗವಂತ ಕೊಟ್ಟಿರೋಂಥ ಪ್ರಸಾದವಾಗುತ್ತೆ 100%. ಅಲ್ಲಿ ಜಾತಕ ಬ್ಯಾಚುಲರ್ ಜಾತಕವನ್ನು ನೋಡಿದಾಗ ನಾನು ಭಾಳ ಅಬ್ಸರ್ವ್ ಮಾಡಿರೋದು, ಇಲ್ಲಿವರೆಗೂ ಅಬ್ಸರ್ವ್ ಮಾಡಿದ್ದೀನಿ. ಸಾಕಷ್ಟು ಜನದ್ದು ನೆಗೆಟಿವ್ ಜಾತಕ ಇರುತ್ತೆ. ಅವ್ರ ಜಾತಕ ಎಲ್ಲ ನೋಡಿದಾಗ ಇಂಥವ್ರ ಮನೆ ಸೊಸೆ ಆಗ್ಬಿಟ್ಟವ್ರೆ ಇವರೆಲ್ಲ, ಇಂಥವ್ರ ಮನೆಗೆ ಶ್ರೀಮಂತರದ ಅಂತ ಹೇಳುತ್ತೆ. ನಿಮ್ಮ ಮಕ್ಕಳು ಋತುಮತಿ ಆಗ ಅಂತ ಹೆಣ್ಮಕ್ಳ ಡೇಟನ್ನು ನೀವು ದಯವಿಟ್ಟು ಬರೆದಿಟ್ಕೊಂಡು ನೀವು ಅಲ್ಲಿಂದ ಜಾತಕವನ್ನು ಕೇಳೋದನ್ನು ಸ್ಟಾರ್ಟ್ ಮಾಡಬೇಕು. ನೀವು ಮದುವೆ ಮಾಡಬೇಕು ಅಂತ ಅಂದರೆ 100% ನೀವು ಮದುವೆ ಮಾಡಬೇಕಾದ್ರೆ ಹುಡುಗಿ ಋತುಮತಿ ಆಗಿರೋ ಜಾತಕವನ್ನು ತೆಗೆದಿಟ್ಕೊಂಡೇ ಮ್ಯಾಚ್ ಮೇಕಿಂಗ್ ಮಾಡಬೇಕು. ಅವಳ ಲೈಫ್ ಹೇಗಿರುತ್ತದೆ, ಹೇಗಿರ್ತಾರೆ, ಹೇಗೆ ಶ್ರೀಮಂತರಾಗ್ತಾರೆ, ಹೇಗೆ ಬಡವರಾಗ್ತಾರೆ, ಹೇಗೆ ಡೈವರ್ಸ್ ಆಗುತ್ತೆ, ಹೇಗೆ ಮನೇಲಿ ಹಿಂಸೆಯನ್ನು ಅನುಭವಿಸ್ತಾರೆ. ಒಂದೊಂದು ಸರಿ ಮಕ್ಕಳು ಹುಟ್ಟಿದಾಗ ಕಷ್ಟ ಬಂದಿರ್ಬೋದು, ಮಕ್ಕಳು ಮೆಚೂರ್ಡ್ ಆದಮೇಲೆ ತುಂಬ ಶ್ರೀಮಂತರು ತಂದೆ ತಾಯಿಗೆ ತುಂಬ ರಾಜಯೋಗವನ್ನು ಕೊಡುತ್ತೆ 100%. ತಂದೆಗೆ ರಾಜಯೋಗ, ಗಂಡಂಗೆ ರಾಜಯೋಗ. ಜಾತಕ ನೋಡ್ರೆ ವಿಪರೀತ ರಾಜಯೋಗ ಇರುತ್ತದೆ. ಆದರೆ ಋತುಮತಿ ಆಗೋದ್ರಿಂದ ಆ ಒಂದು ಡೇಟ್ ಮುಹೂರ್ತದಿಂದ ಖಂಡಿತ ಕೂಡ ಆ ಮಕ್ಕಳ ಲೈಫ್ ಹಾಳಾಗೋಗ್ಬಿಡುತ್ತೆ. ಬಹಳ ಇದನ್ನು ನಾನು ನನ್ನ ಹೆಂಡತಿ ಬೆಳಗ್ಗೆಯಲ್ಲೂ ಕೂಡ ನಾವು ಡಿಸ್ಕಷನ್ ಮಾಡ್ತಾಯಿದ್ದು.
ಇದೇ ರೀತಿಯಲ್ಲಿ ಮತ್ತೆ ಪ್ರತಿ ತಿಂಗಳಲ್ಲೂ ಕೂಡ ಹೆಣ್ಣುಮಕ್ಳು ಋತುಮತಿ ಆಗ್ಬೇಕಾದ್ರೆ ಭಾಳ ಇಂಪಾರ್ಟೆಂಟ್ ಅದು. ಅದು ಅಡುಗೆ ಮನೇಲಿ ಹಾಕ್ತೀರಾ, ನೀವು ಹಾಲಲ್ಲಿ ಹಾಕ್ತೀರಾ, ಬೆಡ್ರೂಮಲ್ಲಿ ಹಾಕ್ತೀರಾ, ಇಲ್ಲ ನೀವು ಬಾತ್ರೂಮಲ್ಲಿ ಹಾಕ್ತೀರಾ, ಇಲ್ಲ ದೇವಸ್ಥಾನದ ಹತ್ರ ಹೋಗ್ಬೇಕಾದ್ರೆ ಹಾಕ್ತೀರಾ, ಸ್ಕೂಲಲ್ಲಿ ಹಾಕ್ತೀರಾ, ಹೊಲ್ತ ಹಾಕ್ತೀರಾ, ಇದೆಲ್ಲ ಭಾಳ ಇಂಪಾರ್ಟೆಂಟ್. ಭಾಳ ಒಬ್ಬೊಬ್ಬರು ರಾಗಿ ನೆಡ್ಬೇಕಾರಾಗಿರ್ತಾರೆ, ಭತ್ತ ನೆಡ್ಬೇಕಾರಾಗಿರ್ತಾರೆ, ಆಲೂಗಡ್ಡೆ ಕೀಳ್ಬೇಕಾರಾಗಿರ್ತಾರೆ. ಭಾಳ ವಿಶೇಷ. ಒಬ್ಬರು ತೆಂಗಿನಕಾಯಿ ತುರಿಬೇಕಾರಾಗಿರ್ತಾರೆ, ಒಬ್ಬರು ರಸ ಮಾಡ್ಬೇಕಾಗಿರ್ತಾರೆ, ಒಬ್ಬರು ಮೊಸರನ್ನ ಮಾಡ್ಬೇಕಾಗಿರ್ತಾರೆ. ಅದು ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಜ್ಯೋತಿಷ್ಯ ಎಲ್ಲವನ್ನೂ ಕೊಡುತ್ತೆ, ನೀವು ಕರೆಕ್ಟಾಗಿ ಫಾಲೋ ಮಾಡ್ಬೇಕು 100%. ಯಾಕಂದರೆ ಈ ಒಂದು ಅದಕ್ಕಾಗಿಯೇ ನಾನು ಇದೇ 19ನೇ ತಾರೀಕು ಫ್ರೀ ಕ್ಲಾಸನ್ನು ಮಾಡ್ತೀನಿ, ಒಂದು ವಾರ ಮಾಡ್ತೀನಿ. ಈ ಕ್ಲಾಸ್ಗೆ ದಯವಿಟ್ಟು ಎಲ್ಲರೂ ಕೂಡ ಜಾಯ್ನ್ ಆಗಿ. ಅದಾದಮೇಲೆ 2 ತಿಂಗಳ ಕಾಲ ನ್ಯೂಮರಾಲಜಿ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ನೀವು ರಾಕ್ಷಸನ ಥರ ಹೇಳ್ತೀರ 100%. ನೀವು ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇರಲ್ಲ. ಯಾಕಂದರೆ ಈ ಪ್ರಪಂಚದಲ್ಲಿ ಇದೇ ಡೇಟ್ ಆಗುತ್ತೆ, ಹಿಂಗೆ ಆಗುತ್ತೆ, ಈ ಗ್ರಹನೇ ಹಿಂಗಾಗುತ್ತೆ, ಈ ನಕ್ಷತ್ರನೇ ಹಿಂಗಾಗುತ್ತೆ ಅಂತ ಹೇಳ್ತೀನಿ 100%. ಆ ಒಂದು ತಾಕತ್ತು, ಆ ಒಂದು ಮೀಟ್ರ್ ಭಗವಂತ ನನ್ನ ತಾಂಡವಾಡಿಸ್ತಾನೆ. ಅದು ನನ್ನ ನಾಲ್ಗೆ ಮೇಲೆ ರುದ್ರ ತಾಂಡವಾಡಿಸ್ತಾನೆ 100%. ಆ ಒಂದು ಯೋಗವನ್ನು ನೀವು ಕ್ಲಾಸಲ್ಲಿ ಪಡ್ಕೋಬೋದು. ಈಗ ಎಲ್ಲರೂ ಕೂಡ ನಿಮಗೆ ಖಂಡಿತ ಕೂಡ ನಿಮಗೆ ಇವತ್ತಿನ ಪ್ರಶ್ನೆಯಲ್ಲಿ ನೀವೆಲ್ಲರೂ ಕೂಡ ನಿಮ್ಮ ಫೇಸ್ಬುಕ್ಕಲ್ಲಿ ಕಮೆಂಟ್ಸನ್ನು ಹಾಕ್ಬೋದು, ನಾವು ಅದಕ್ಕೆ ಉತ್ತರ ಕೊಡ್ತೀವಿ 100%. ನಮ್ಮ ಮೇಡಮ್ ಅವರೆಲ್ಲರೂ ಕೂಡ ನಾವು ತಿಳಿಸ್ಕೊಡೋದ್ರಿಂದ ನೀವೆಲ್ಲರೂ ಕೂಡ ಕಮೆಂಟ್ಸನ್ನು ಹಾಕಿದಾಗ ನಿಮಗೆ ನಿಜವಾದಂಥ ಪ್ರಶ್ನೆಯನ್ನು ಕೊಡ್ತೀವಿ. ಯಾವಾಗಲೂ ನಾವು ಫೋನ್ ತಗೋತೀವಿ, ಫೋನ್ ತಗೊಂಡು ಒಂದು 10 ಜನಕ್ಕೆ ನಾವು ತಗೋತೀವಿ. ಭಾಳ ವಿಶೇಷವಾಗಿ ಫೇಸ್ಬುಕ್ಕಲ್ಲಿ ಕಮೆಂಟ್ಸ್ ಹಾಕಿ ಮತ್ತು ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿನ ಮಾತಾಡ್ತೀವಿ. ನಿಮ್ಮ ಮಗಳು ಯಾವಾಗ ಋತುಮತಿ ಆಗಿದ್ದಾರೆ, ನಿಮ್ಮ ಯಜಮಾನರನ್ನ ದಯವಿಟ್ಟು ನೀವು ಗಂಡದಿರು ಹೆಂಡ್ತಿರು ಕೇಳಿ, ನೀವು ಯಾವ ತಿಂಗಳಲ್ಲಾದೆ, ಯಾವ ಡೇಟಲ್ಲಿ, ಇದನ್ನು ಜಾತಕವನ್ನು ತಂದು ಕೇಳಿ, ನಿಮ್ಗೆ ಒಳ್ಳೆ ರಿಸಲ್ಟನ್ನು ಒಳ್ಳೆ ಪರಿಹಾರವನ್ನು ಕೊಡ್ಬೋದು 100%. ನೀವೆಲ್ಲರೂ ಕೇಳಬೇಕಾಗುತ್ತೆ 100%. ನೀವೆಲ್ಲರೂ ಕೇಳಿ ಅದನ್ನು ಟೈಮ್ ತಗೊಳ್ಳಿ, ಕಮೆಂಟ್ಸ್ ಹಾಕಿ, ನಿಮ್ಗೆಲ್ಲ ರೀತಿಯಲ್ಲೂ ಉತ್ತರವನ್ನು ಕೊಡ್ತೀನಿ ನಾನು.
ಓಕೆ, ಸೊ ಈ ಪರ್ಟಿಕ್ಯುಲರ್ ದಿನ ಆದರೆ ತುಂಬ ಒಳ್ಳೆಯದು ಅಂತ ಹೇಳ್ತಿದ್ರಿ. ಸೊ ಯಾವ ದಿನ ಆದರೆ ಶುಭ?
ಭಾಳ ಮಿರಾಕಲ್ ಏನಂದರೆ ಭಾಳ ವೈಬ್ರೇಷನ್ ಯಾವಾಗ ಆಗಬೇಕಾದ್ರೂ ಕೂಡ ನೀವು ಅದ್ಭುತವಾದ ಮುಹೂರ್ತಗಳನ್ನು ನೋಡಬೇಕಾಗತ್ತೆ. ಭಾಳ ವೈಬ್ರೇಷನ್ ಅದರಲ್ಲೂ ಕೂಡ ನಿಮ್ಮ ಮೊದಲಿಗೆ ಏನಾಗುತ್ತೆ, ಭಾಳ ವೈಬ್ರೇಷನ್ ಸೋಮವಾರ ಭಾಳ ವಿಶೇಷವಾಗಿ ಸೋಮವಾರ ದಿವಸ ಆದಾಗ ಅದ್ರ ವೈಬ್ರೇಷನ್ ಸಿಗುತ್ತೆ. ಸೋಮವಾರ ಅಂದಾಗ ಮನೆಯನ್ನು ತುಂಬ ಚೆನ್ನಾಗಿ ಬೆಳಗಿಸ್ತಾರೆ, ತುಂಬ ರಾಜಯೋಗವನ್ನು ತಂದು ಕೊಡ್ತಾರೆ. ಸೋಮವಾರದಲ್ಲಿ ಯಾವ ಟೈಮಲ್ಲಿ ಅಂತ ಬರುತ್ತೆ 100%. ಸೋಮವಾರ ನೀವು ಮಂಗಳವಾರ ಹೆಣ್ಮಕ್ಳು ಋತುಮತಿ ಆಗಿರ್ತಾರೆ, ಅವ್ರ ಮನೇಲಿ ಜಗಳ, ಡೈವರ್ಸು, ಜಗಳ, ಕಿರಿಕು, ಬಂದಲ್ಲ ಒಂದು ಸಮಸ್ಯೆ, ಮತ್ತು ಜಮೀನಿಗೋಸ್ಕರ ಕೊಲೆ ಭಾಳ ವಿಶೇಷವಾಗಿ. ಇವಾಗಲಾರು ಪರವಾಗಿಲ್ಲ, ಹಿಂದೆಲ್ಲ ಅಡುಗೆ ಮಾಡ್ತಿರ್ಬೇಕಾದ್ರೆ ಅಡುಗೆ ಮನೆ ಒಳಗೆಲ್ಲ ಬಿದ್ದೋಗಿರೋದು ನಾನು ನೋಡಿದ್ದೀನಿ, ಪಿಡಿಸ್ ಬಂದು ಬಿದ್ದೋಗಿರೋದು ನೋಡಿದ್ದೀನಿ. ಇಲ್ಲ ಅಡುಗೆ ಮಾಡ್ಬೇಕಾದ್ರೆ ಗಂಡ ಹೋಗಿ ಒದ್ದು ಆ ಥರ ಸತ್ತೋಗಿರೋದೆಲ್ಲ ನಮ್ಮ ಹಳ್ಳಿಲಿ ನಾನು ನೋಡಿದ್ದೀನಿ 100%. ಈಗೆಲ್ಲ ಭಾಳ ಕಮ್ಮಿ 100%. ಮಂಗಳವಾರ ದಿವಸ ಜಾಸ್ತಿ ಆಗಬಾರ್ದು. ಮಂಗಳವಾರ ದಿವಸ ಯಾರೆಲ್ಲ ಋತುಮತಿ ಆಗಿರ್ತಾರೆ ಅದು ಪ್ರತಿ ತಿಂಗಳೂ ಕೂಡ ಮಂಗಳವಾರ ಆಗಬಾರ್ದು. ಮಂಗಳವಾರ ಪ್ರತಿ ತಿಂಗಳು ಕೂಡ ಆಗ್ತಾಯಿರ್ತಾರೆ, ಮಾಸ ತಿಂಗಳಿಗೆ ಆಗ್ಬೇಕಾದ್ರೆ ಕೂಡ ಮಂಗಳವಾರ ದಿವಸ ಋತುಮತಿ ಅದನ್ನು ಜಾಸ್ತಿ ಆಗಬಾರ್ದು. ಭಾಳ ಮಿರಾಕಲ್ ಜಗಳದ ಸಂಕೇತವನ್ನು ಮಾಡುತ್ತೆ 100%. ಕುಜನ್ಗೆ ದಿನವಾಗಿರ್ಬೋದು ಅವತ್ತು ಮಂಗಳವಾರ, ಆದರೂ ಕೂಡ ಮಂಗಳವಾರ ಸಹ ನೀವು ಋತುಮತಿ ಆದಾಗ ನೀವು ಈ ತಿಂಗಳು ಯಾರು ಆಗಿದ್ರಾ ನೀವು ಚೆಕ್ ಮಾಡಿ ಕೇಳಿ, ಎಷ್ಟು ಲೈಫಲ್ಲಿ ಡಿಸ್ಟರ್ಬ್ ಮಾಡ್ತೀರಾ. ನೀವು ಹೋದ ತಿಂಗಳಲ್ಲಿ ಮಂಗಳವಾರ ಆಗಿದ್ರೆ ನೀವು ಬರ್ದಿಟ್ಟು ಕೇಳಿ. ಇವಾಗ ನಾವು ಹಿಂದೆ ಹಸು ಕರು ಹಾಕ್ದಾಗ ಏನು ಮಾಡ್ಕೋತಾ, ನಾವು ಹಸು ಕರು ಹಾಕ್ದಾಗ ಹಸುಗೆ ಓರಿ ಕೊಡಿಸ್ದಾಗಲ್ವಾ, ಒಂದು ಗೋಡೆ ಮೇಲೆ ಬೀಮ್ ಮೇಲೆ ಬರೀ ಇವತ್ತಿನ ಓರಿ ಕೊಡಿಸಿದ್ದೀವಿ, ಇವತ್ತು ಕರ ಹಾಕಿದ್ದೆ, ಇವತ್ತು ಇಂಥವ್ರು ಹುಟ್ಟಿದ್ದಾರೆ ಅಂದು ನಾವು ಹಿಂದೆ ಬರೀವು. ನಮ್ಮ ಹಳ್ಳಿಲಿ ನಮ್ಮ ಅಜ್ಜಿ ಮನೇಲೆಲ್ಲ ಅದೇ ಥರ ಬರೀತಿದ್ದು. ನೀವು ಕೂಡ ಬರ್ದಿಟ್ಟು ಕೇಳಿ, ನೀವು ಯಾವ ವಾರ ಋತುಮತಿ ಆಗ್ತೀರ ಅಲ್ಲಿಂದ ನಿಮ್ಮ ಲೈಫನ್ನು ಬದಲಾವಣೆಯನ್ನು ನೀವು ಸಾಕಷ್ಟು ನೋಡ್ಬೋದು. ಕಮೆಂಟ್ಸ್ ಯಾರು ಇದ್ದಾರೆ ಮೇಡಮ್ ಓದೋಣ?
ಸೊ ಕಮೆಂಟ್ಸ್ ಅಂದರೆ ಅದೇ ಅವ್ರ ಡೇಟ್ ಆಫ್ ಬರ್ತನ್ನು ಕಳಿಸ್ತಿದ್ದಾರೆ. ಸೊ
ಕಮೆಂಟ್ಸ್ ಹಾಕ್ಬೇಕಾದ್ರೆ ನೀವು ನಿಜವಾದ ಪ್ರಶ್ನೆ, ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಉತ್ತರವನ್ನು ಫೇಸ್ಬುಕ್ಕಲ್ಲಿ ಕಮೆಂಟ್ಸ್ ಮಾಡಿ. ಗ್ಯಾರಂಟಿ ಟಿವಿಲಿ 100% ಅದಕ್ಕೆ ಉತ್ತರ ಕೊಡ್ತೀನಿ. ನಿಮ್ಮ ಮಗಳು ಋತುಮತಿ ಆಗಿದ್ದಾರೆ, ನಿಮಗೆ ಗಾಡಿ ಪ್ರಾಬ್ಲಮ್ಮ, ಮೊಬೈಲ್ ಪ್ರಾಬ್ಲಮ್ಮ, ವೆಹಿಕಲ್ ಪ್ರಾಬ್ಲಮ್ಮ, ನಿಮ್ಗೆ ಏನೆಲ್ಲ ಅನಿಸುತ್ತೆ ಅದನ್ನೆಲ್ಲವನ್ನೂ ಕೂಡ ಕೇಳಿ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಉತ್ತರವನ್ನು ನಾನು ಕೊಡ್ತೀನಿ. ಯಾಕಂದರೆ ನನಗೆ ಭಗವಂತ ಅಗರ್ವ ಭಾಳ ಅಸ್ಟ್ರಾಲಜಿನ ಅಷ್ಟು ಭಗವಂತ ನನಗೆ ಕೊಟ್ಟವನೆ. ಎಷ್ಟು ಬಗದ್ರೂ ಕೂಡ ನನ್ನ ಅಸ್ಟ್ರಾಲಜಿ ನನ್ನಲ್ಲಿ ಖಾಲಿನೇ ಆಗಲ್ವೇನಪ್ಪ. ಅಂತಂಥ ಯೋಗಗಳು, ಅಂತಂಥ ಗ್ರಹಗಳು, ಅಂತಂಥ ಬಲವಾಗಿ.